ನಮಸ್ಕಾರ ರೀ ಎಲ್ಲಾರ್ಗ. ಇವತ್ತು ನಾನು ಪನ್ನೀರ್ ಹಂಗೆ ಕ್ಯಾಪ್ಸಿಕಮ್ ಹಾಕಿಬಿಟ್ಟು ಒಂದು ಮಸ್ತ್ ಗ್ರೇವಿ ಮಾಡಾತನಿ. ಇದು ಚಪಾತಿ, ಪೂರಿ, ದೋಸೆಗೆ ಮಸ್ತ್ ಇರ್ತೈತಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡತ್ತೀರಲ್ಲ, ಅವರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಈ ಗ್ರೇವಿ ಹೆಂಗೆ ಮಾಡೋದು ಅಂತ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಮಸ್ತ್ ಒಂದು ಗ್ರೇವಿನ ರೆಡಿ ಮಾಡಾಕತ್ತನಿ. ಮುಂಚೆ ಒಂದು ಬಾಂಡಿ ತೊಗೊಂಡನೆ, ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿ, ಒಂದೆರಡು ಲವಂಗ, ಒಂದೆರಡು ಏಲಕ್ಕಿ, ಹಂಗೆ 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಸೋಂಪು ಹಾಕಿ ಚಂದಾಗ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ್ಮ್ಯಾಗ ಒಂದು ಗಡ್ಡಿ ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಹಾಕಾಕತ್ತನ ನೋಡ್ರಿ. ಅದನ್ನು ಚಂದಾಗ ಫ್ರೈ ಮಾಡಿಂದ 4ರಿಂದ 5 ಟೊಮೊಟೊನ ಕ್ಯೂಬ್ಸಾಗ ಕಟ್ ಮಾಡಿ ಅದ್ರ ಜೊತೆಗೆ ಒಂದು 4ರಿಂದ 5 ಗೋಡಂಬಿನ ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಹಾಕಾಕತ್ತೇನಿ. ಈ ಟೊಮೊಟೊ ಎಲ್ಲ ಹಿಂಗೆ ಚಂದಾಗ ಮೆತ್ತಗಾಗಿರ್ಬೇಕು ನೋಡ್ರಿ. ಹಿಂಗೆ ಮೆತ್ತಗಾಗಿಂದ ಸ್ವಲ್ಪ ಆರಿಂದ ಒಂದು ಜಾರ್ ತೊಗೊಂಡು ಆ ಜಾರಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದನ್ನು ಜಾರಿಗೆ ಹಾಕಿಬಿಟ್ಟು ಸಣ್ಣಗೆ ರುಬ್ಕೊಂಬರ್ಬೇಕು. ಅಷ್ಟರೊಳಗೆ ನಾವು ಮತ್ತೆ ಅದ ಬಾಣ್ಲಿನ ತೊಗೊಂಡು ನಾವೇನಿಲ್ಲಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡಿರ್ತೇವಲ್ಲ ಪನ್ನೀರ್, ಕ್ಯಾಪ್ಸಿಕಮ್ ಹಂಗೆ ಆನಿಯನ್. ಮುಂಚೆ ಆನಿಯನ್ನ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಆಮೇಲೆ ಆನಿಯನ್ನ ಲೈಟಾಗಿ ಬ್ರೌನ್ ಕಲರ್ ಬರ್ಬೇಕು, ಹಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಆನಿಯನ್ನ ಮಸ್ತ್ ರುಚಿ ಕೊಡ್ತತಿ ಸೆಂಟ್ರೊಳಗೆ ಒಂದೊಂದು ಹಿಂಗೆ ಸಿಕ್ಕರೆ, ಹಾಗಾಗಿ ಅದ್ರ ಜೊತೆಗೆ ಆನಿಯನ್ನನ್ನು ಹಾಕ್ಕೊಂಡನಿ. ನಂತರ ನಾವೇನು ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಆ ಕ್ಯಾಪ್ಸಿಕಮನ್ನು ಇದ್ರ ಜೊತೆಗೆ ಹಾಕಿ ಚಂದಾಗ ಫ್ರೈ ಮಾಡ್ಬೇಕು. ಜಾಸ್ತಿ ಹೊತ್ತೇನು ಬೇಕಾಗಲ್ಲ, ದೌಡ ಮೆತ್ತಗಾಗ್ಬಿಡ್ತಾವೆ ಇವು. ಹಾಗಾಗಿ 1ರಿಂದ 2 ನಿಮಿಷ ಸಾಕಾಕತಿ. ಹಿಂಗೆ ಎರಡೂ ಜೊತೆಗೂ ಹಿಂಗೆ ಆನಿಯನ್ ಹಂಗೆ ಕ್ಯಾಪ್ಸಿಕಮ್ನ ಚಂದಾಗ ಫ್ರೈ ಮಾಡಿ ಒಂದು ಪ್ಲೇಟಿಗೆ ಸೈಡಿಗೆ ಎತ್ತಿಟ್ಕೊಳಣ. ಮತ್ತು ಅದ ಬಾಣ್ಲಿಗೆನ ಮತ್ತು 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಯಂಡು ನಾವೇನು ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪನ್ನೀರ್ನ, ಅದನ್ನ ಇದ್ರೊಳಗೆ ಹಾಕ್ಕೊಂಡು ಸಣ್ಣ ಉರ್ಯಾಗ ಚಂದಾಗ ಫ್ರೈ ಮಾಡ್ಬೇಕು ನೋಡ್ರಿ. ಪನ್ನೀರ್ ಸ್ವಲ್ಪ ಬಾಣ್ಲಿಗೆ ಹತ್ಕೊಂತತಿ, ಏನು ಚಿಂತೆ ಮಾಡೋಕೆ ಹೋಗ್ಬ್ಯಾಡ್ರಿ. ಅದು ಹಾಲಿನ ಐಟಮ್ ಅಲ್ಲ, ಹಂಗೆ ಅದು. ನೀವು ಮನ್ಯಾಗ ಮಾಡಿದ್ದಾರ ತೊಗೋರಿ, ಇಲ್ಲ ನೀವು ಅಂಗಡಿ ಒಳಗೆ ತೊಗೊಂಡು ಬಂದಿದ್ದಾರ ಮಾಡಿರಿ. ಹೆಂಗಾದ್ರೂ ಪನ್ನೀರ್ ಇಷ್ಟನ. ಹಿಂಗೆ ಕ್ಯೂಬ್ಸಾಗಿ ಕಟ್ ಮಾಡ್ಕೊಂಡು ಅದ್ರ ಜೊತೆಗೆ ನಾವು ಮುಂಚೆ ಏನು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಉಳ್ಳಾಗಡ್ಡಿ ಹಂಗೆ ಕ್ಯಾಪ್ಸಿಕಮನ್ನು ಅದ್ರ ಜೊತೆಗೆ ಹಾಕಿ ನಾವು ರುಬ್ಬಿದ ಮಸಾಲಾನು ಇದ್ರ ಜೊತೆಗೆ ಸೇರಿಸಿ ಬಿಡೋಣ. ನೋಡಿರಿ ಎಷ್ಟು ತಿಕ್ನೆಸ್ ಬಂದತಲ್ಲ, ಗೋಡಂಬಿ ಹಾಕಿದ್ರೆ ಮಸ್ತ್ ಬರ್ತತಿ. ಹಾಗಾಗಿ ಈ ಮಸಾಲೆ ಎಲ್ಲ ಚಂದ ಹಾಕಿಂದ ಮತ್ತೆ ಒಂದು ಸಾರಿ ಚಂದಾಗ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಹಿಂಗೆಲ್ಲಾನು ಚಂದಾಗ ಮಸಾಲೆ ಹೊಂದ್ಕೋಬೇಕು. ಹಿಂಗೆ ಹೊಂದ್ಕೊಂಡಿಂದ ಇದಕ್ಕೆ ಒಂದಿಷ್ಟು ಸ್ಪೈಸಸ್ನ ಹಾಕ್ಬೇಕು. ಅದಕ್ಕೆ ಒಂದು ಸ್ವಲ್ಪ ಜಾರಿಗೆ ಚೂರು ನೀರು ಹಾಕಿಬಿಟ್ಟು ಮತ್ತು ಅದ ನೀರನ್ನ ಇದಕ್ಕೆ ಹಾಕಿ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ, 1 ಟೇಬಲ್ ಸ್ಪೂನಷ್ಟು ಪುದೀನ ಪುಡಿ ಹಾಕ್ಕೊಳತನಿ. ಯಾಕಂದ್ರೆ ಪುದೀನ ಸೊಪ್ಪು ಅವೈಲೇಬಲ್ ಇರಲಿಲ್ಲ, ಹಾಗಾಗಿ ಪುದೀನ ಪುಡಿ ಹಾಕಿದ್ರೆ ಟೇಸ್ಟ್ ಬೇರೆನೇ ಬರ್ತೈತಿ. ಹಾಗಾಗಿ ಪುದೀನ ಪುಡಿ ಹಾಕೇನಿ. ಹಂಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲನೂ ಹಾಕಬೇಕ್ರಿ, ಮಸ್ತ್ ಬರ್ತೈತಿ ಟೇಸ್ಟ್. ಇದನ್ನೆಲ್ಲ ಹಾಕಿಂದ ಚಂದಾಗ ಒಂದ್ಸಾರಿ ಮಿಕ್ಸ್ ಮಾಡಿಬಿಡ್ರಿ. ನಂತರ ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಬೇಕು ನೋಡಿರಿ. ಹಾಕ್ಕೊಂಡಿಂದ ಇದು ತೀರಾ ತಿಕ್ನೆಸ್ ಜಾಸ್ತಿ ಅನಿಸ್ತತಿ, ಹಾಗಾಗಿ ಮತ್ತು ಒಂದು ಸ್ವಲ್ಪ ನೀರು ಹಾಕ್ಯಬೇಕು. ಬೇಕಂದ್ರೆ ಹಾಕ್ಯಾರಿ, ಬ್ಯಾಡಂದ್ರೆ ಇಷ್ಟಕ್ಕೆ ಸಾಕಂದ್ರೆ ಇಷ್ಟಕ್ಕೆ ಬಿಡ್ರಿ. ಮತ್ತೊಂದು ಸ್ವಲ್ಪ ನೀರು ಹಾಕ್ಯಂಡು ಚಂದಾಗ ಒಂದು ಸರಿ ಕೈಯಾಡಿ ಒಂದು 3ರಿಂದ 4 ನಿಮಿಷ ಒಂದು ಸ್ವಲ್ಪ ಬೇಯಿಸ್ಬಿಟ್ರೆ ಈ ಕ್ಯಾಪ್ಸಿಕಮ್ ಹಂಗೆ ಪನ್ನೀರ್ ಗ್ರೇವಿ ರೆಡಿ ಆಗಿಬಿಡ್ತೈತೆ ನೋಡಿರಿ. ನೀವು ಇದಕ್ಕೆ ಚಪಾತಿನಾರ ಮಾಡ್ಕೇರಿ, ಪೂರಿ, ದೋಸೆ ಎಲ್ಲದಕ್ಕೂ ಹೊಂದಿ ಬರ್ತೈತೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗಿರೋ ಈ ಗ್ರೇವಿ ನೀವು ಟ್ರೈ ಮಾಡಿರಿ.